ಅವಳಿಗೆ ಏನಕ್ಕೆ ನನ್ನ ಮೇಲೆ ಅಷ್ಟೊಂದು ಪ್ರೀತಿ? ಬಟ್ ನನ್ನ ಅವಳ ಈ ವಿಶ್ವಾಸದ ಮಧ್ಯೆ ಯಾರ ಕಣ್ಣು ಬೀಳಬಾರ್ದು ಅಂದ್ಕೊಳ್ತೀನಿ. ನಾನು ಏರಿಸ್ಕೊಂಟಾಳು ಊರ್ಕೊಂಡು.
ఏమి ఇప్పుడు ఫైనల్ ఉంటే ఏం పాడలేదు చూడు.
Hi all, welcome back to my another new vlog. ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಏನಪ್ಪ ಇವತ್ತಿನ ವ್ಲಾಗ್ ಸ್ಪೆಷಲ್ ಅಂದರೆ, ಸೊ ಇವತ್ತಿನ ಡೇ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೂ ಮುಂಚೆ ನಂಗೆ ಹುಷಾರಿಲ್ಲ, ತುಂಬಾ ಕೋಲ್ಡು, ಲೈಟಾಗಿ ಫೀವರ್ ಇದೆ. ಸೊ ನೋಡೋಣ, ಸಂಜೆವರೆಗೂ ಹೀಗೆ ಇದ್ದರೆ ಹಾಸ್ಪಿಟಲ್ಗೂ ಕೂಡ ಹೋಗಬೇಕು. ನನ್ನ ಫ್ರೆಂಡ್ ಈಗ ಕಾಲ್ ಮಾಡಿದ್ಲು, ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಅವಳು ವೆಜಿಟೇಬಲ್ಸ್ ಎಲ್ಲ ತೊಗೊಂಡು ಬರ್ತಾಯಿದ್ದೀನಿ, ನಿಯರ್ ಇಲ್ಲಿಗೆ ಬರ್ತಾಯಿದ್ದೀನಿ, ಬಂದು ತೊಗೊಂಡೋಗು ಬ್ಯಾಗ್ ಅಂದ್ಲು. ಎಲ್ಲೋ ತುಂಬಾ ದುಃಖ ಆಗ್ತಿದೆ. ಅವಳಿಗೆ ಏನಕ್ಕೆ ನನ್ನ ಮೇಲೆ ಅಷ್ಟೊಂದು ಪ್ರೀತಿ? ಬಟ್ ನನ್ನ ಅವಳ ಈ ವಿಶ್ವಾಸದ ಮಧ್ಯೆ ಯಾರ ಕಣ್ಣು ಬೀಳಬಾರ್ದು ಅಂದ್ಕೊಳ್ತೀನಿ. ಆ್ಯಕ್ಚುಲಿ ಇವತ್ತು ಸ್ಯಾಟರ್ಡೆ, ಸಂಡೇ ಮನೆಗೆ ಬಾ ಅಂತ ಕರೆದಿದ್ಲು. ಬಟ್ ನಾನು ನೆಕ್ಸ್ಟ್ ಯಾವಾಗಾದರೂ ಬರ್ತೀನಿ, ಬರೋಕ್ಕಾಗಲ್ಲ ಅಂತ ಹೇಳಿದೆ. ಅದಕ್ಕೆ ಅವಳೇ ನಿಯರು, ನಾನು ಅರ್ಧ ದಾರಿಗೆ ಬರ್ತೀನಿ, ನೀನು ಅರ್ಧ ದಾರಿಗೆ ಬಾ, ವೆಜಿಟೇಬಲ್ಸ್ ಎಲ್ಲ ತೆಗೆದಿಟ್ಟಿದ್ದೀನಿ ನಿನಗೆ ಅಂತ ತೊಗೊಂಡೋಗು ಅಂದ್ಲು. ಸೊ ಬಟ್ ನನ್ನ ಸಿಚುವೇಶನ್ ನೋಡಿಬಿಟ್ಟು ಬೇಡ ಬೇಡ ನಾನೇ ಬರ್ತೀನಿ, ನಮ್ಮ ಹಸ್ಬೆಂಡಿಗೆ ಅಲ್ಲೇ ನಿಯರ್ ಸ್ವಲ್ಪ ಕೆಲಸ ಇದೆ, ಅವ್ರು ಯಲಹಂಕ ಕಡೆಗೆ ಹೋಗಬೇಕು, ಸೊ ನಾನೇ ಬರ್ತೀನಿ, ಬಂದು ನಿನಗೆ ವೆಜಿಟೇಬಲ್ಸ್ ಎಲ್ಲ ಕೊಟ್ಟು ಹೋಗ್ತೀನಿ, ಮೈನ್ ರೋಡಿಗೆ ಬಾ ಅಂದ್ಲು. GKVK main ರೋಡಿಗೆ ಬಾ ಅಂದ್ಲು. ಸೊ ಇಷ್ಟು ದೂರ ಬಂದು ಮನೆಗೆ ಬಾರೆ ಅಂದರೆ, ಇಲ್ಲ ಹಸ್ಬೆಂಡಿಗೆ ಸ್ವಲ್ಪ ಕೆಲಸ ಇದೆ ಅಂದ್ಲು.
ನನಗೆ ಫಸ್ಟೇ ಹುಷಾರಿಲ್ಲ ಅಂದರೆ ಬರೋದೇ ಫಸ್ಟು ನನಗೆ ದುಃಖ ಅಳು ಬರುತ್ತೆ. ಅದು ಮುಂಚೆಯಿಂದನೂ ಅಷ್ಟೇ, ನಾನು ಸಣ್ಣವಳಿದ್ದಾಗಿಂದನೂ ಅಷ್ಟೇ. ಅದರಲ್ಲೂ ಈ ಥರ ಫ್ರೆಂಡ್ಸ್ ಅವಳು ತೋರಿಸೋ ಕನ್ಸಂಟು ಪ್ರೀತಿಗೆ ಇನ್ನೂ ದುಃಖ ಬರ್ತಿದೆ. ಸೊ ಬನ್ನಿ ಈಗ ಹೋಗಿ ಅದನ್ನು ತಗೊಂಡು ಬಂದು ಆಮೇಲೆ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ನೋಡೋಣ, ಈಗ ಇದ್ದರೆ ಟ್ಯಾಬ್ಲೆಟ್ ಹಾಕ್ಕೊಂಡಿದ್ದೀನಿ, ಹಾಸ್ಪಿಟಲ್ಗೂ ಕೂಡ ಹೋಗಬೇಕು.
ಸೊ ಫೈನಲಿ ನೋಡಿ, ಬಿಸಿ ಬಿಸಿ ರೊಟ್ಟಿನ ಮಾಡ್ಕೊಳ್ತಾ ಇದ್ದೀನಿ. ಜ್ವರ ಬಂದಾಗ ಏನೂ ತಿನ್ನೋಕ್ಕಾಗಲ್ಲ, ಬಟ್ ತಿನ್ನಲೇಬೇಕು. ಏನಕ್ಕೆ ಅಂದರೆ ಟ್ಯಾಬ್ಲೆಟ್ಸ್ ಹಾಕ್ಕೊಂಡಿರ್ತೀವಿ, ಸುಸ್ತಾಗ್ತೀವಿ ಅಂತ. ನಾನು ಕೂಡ ಇಲ್ಲಿ ಬಿಸಿ ಬಿಸಿ ರೊಟ್ಟಿನ ಹಾಕ್ಕೊಂಡು ಈಗ ಬೇಗ ತಿಂದ್ಬಿಟ್ಟು ನನ್ನ ಫ್ರೆಂಡ್ ಆನ್ the way ಬರ್ತಾಯಿದ್ರಲ್ಲೇ ಹೋಗಬೇಕು. ಫೈನಲಿ ರೊಟ್ಟಿನ ತಿಂದು ಹೊರಡ್ತಾ ಇದ್ದೀನಿ. ಅವಳು ಒಂದು 15 ನಿಮಿಷ ಆಗಿತ್ತು ಬಂದು ವೆಯ್ಟ್ ಮಾಡ್ತಾಯಿದ್ಲು. ವೆಯ್ಟ್ ಮಾಡಿಸ್ಬಿಟ್ಟೆ, ಸಾರಿ. ಬಟ್ ನೋಡಿ, ನಮ್ಮ ಮನೆ ಬ್ಯಾಕ್ ಸೈಡೇ ಬಂದು ಕೊಟ್ಬಿಟ್ಟು ತುಂಬ ನಿಯರ್ ಬೈ ಬಂದು ಕೊಟ್ಬಿಟ್ಟು ಹೋದ್ಲು. ಬಟ್ ವೀಡಿಯೋನೇ ಜಾಸ್ತಿ ಮಾಡೋಕ್ಕೆ ಆಗಿಲ್ಲ, ಯಾಕೆ ಅಂದರೆ ನಾನು ಸ್ವಲ್ಪ ಮೂಡಿ ಆಗಿಬಿಟ್ಟಿದ್ದೆ, ಗೊತ್ತಿಲ್ಲ. ನೋಡಿ ಏನೆಲ್ಲ ಕೊಟ್ಟಿದ್ದಾಳೆ, ವೆಜಿಟೇಬಲ್ಸ್ ತೊಗೊಂಡು ಬಂದು ಅದನ್ನು ವೀಡಿಯೋ ಕ್ಲಿಪ್ಪಿಂಗ್ ಕ್ಯಾಪ್ಚರ್ ಮಾಡಿದ್ದೀನಿ. ಬಟ್ ಎಲ್ಲೋ ಒಂದು ಕಡೆ ತುಂಬ ಬೇಜಾರಾಗ್ತಾಯಿದೆ. ಏನಕ್ಕೆ ಅಂದರೆ ಇಷ್ಟು ದೂರ ಬಂದು ನಮ್ಮ ಮನೆಗೆ ಬಂದಿಲ್ಲ ಅವಳು, ಅದು ದಂಪತಿ ಸಮೇತ ನಮ್ಮ ಮನೆಗೆ ಬಂದು ಮನೆಗೆ ಬರದೇ ಹೋದ್ಲಲ್ಲ ಅಂತ ಬೇಜಾರಾಗ್ತಾಯಿದೆ. ನನ್ನಿದ್ದಂಥ ಮೂಡ್ ನನಗೆ ಏನಾಗಿತ್ತು ಅಂತಲೇ ಗೊತ್ತಿಲ್ಲ, ನನ್ನ ಮೂಡ್ ಚೆನ್ನಾಗಿರಲಿಲ್ಲ. ಬಟ್ ಕರೆದೆ, ನಾನು ಸರಿಯಾಗಿ ಕರೆದಿಲ್ವಾ ಅಂತ ನನಗೊಂದು ಕಡೆ ಬೇಜಾರಾಗ್ತಾಯಿದೆ. ಬಟ್ ಅವಳ ಕೆಲಸ ಇದೆ ಹೊರಗಡೆ ಅಂತ ನಮ್ಮ ಹಸ್ಬೆಂಡ್ಗೆ ಅಂದ್ಲು, ಅದು ಸುಳ್ಳು. ಮತ್ತೆ ಮನೆಗೆ ಹೋಗಿ ಕಾಲ್ ಮಾಡಿ ಹೇಳಿದ್ಲು, ಇಲ್ಲ ಬಂದಿದ್ದೆ ನಿನಗೋಸ್ಕರ ಅಂತ. ಎಲ್ಲೋ ಒಂದು ಕಡೆ ಬೇಜಾರಾಗ್ತಾಯಿದೆ. ನೋಡಿ ಏನೆಲ್ಲ ವೆಜಿಟೇಬಲ್ಸು ತೊಗೊಂಬಂದಿದ್ದಾಳೆ. ಬರೋ ಅರ್ಜೆಂಟಲ್ಲಿ ಅವಳ ಕೈಗೆ ಹೇಗೆ ಸಿಕ್ಕುತ್ತೋ ಹಾಗೆ ಕಿತ್ಕೊಂಬಂದ್ಬಿಟ್ಟಿದ್ದಾಳೆ. ಕರಿಬೇವು ಗಿಡನೇ ಖಾಲಿ ಮಾಡ್ಕೊಂಬಂದಿದ್ದಾಳೆ, ಎಳೆ ಎಳೆ ಕರಿಬೇವನ್ನೇ ತರ್ಕೊಂಬಂದ್ಬಿಟ್ಟಿದ್ದಾಳೆ. ನುಗ್ಗೆ ಸೊಪ್ಪನ್ನ ನೋಡಿ ಆಗಿನ್ನೂ ಚಿಗುರು ನುಗ್ಗೆ ಸೊಪ್ಪು ನುಗ್ಗೆಕಾಯಿನ ಕೂಡ ಕಿತ್ಬಿಟ್ಟಿದ್ದಾಳೆ. ಇದರಲ್ಲೇ ಗೊತ್ತಾಗ್ತಿದೆ ಅವಳ ಪ್ರೀತಿ ಹೇಗೆ ಅಂತ. ಹಾಗೆ ಅಲ್ವಾ, ಅವಳ ಬಗ್ಗೆ ಇನ್ನೂ ಹೇಳೋದು ತುಂಬ ಇದೆ, ಹೇಳ್ತಾ ಹೋಗ್ತೀನಿ. ಈಗ ಅದಕ್ಕೂ ಮುಂಚೆ ನಂಗೆ ತುಂಬ ಹೊಟ್ಟೆ ಹಶ್ವಾಗ್ತಾಯಿದೆ. ಅದಕ್ಕೆ ಬಾಯಿ ಕೆಟ್ಟಿರೋದಕ್ಕೆ ಜ್ವರ ಬಂದಾಗ ಇದನ್ನು ಟ್ರೈ ಮಾಡಿ. ಬೆಳ್ಳುಳ್ಳಿ ಖಾರ ಹೇಗೆ ಮಾಡೋದದು ಅಂದರೆ, ಒಂದು ಸ್ಪೂನು ಉಪ್ಪು, ಹಾಗೆ ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿನ ಸುಳ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಒಂದು ಸ್ಪೂನ್ ಚಿಲ್ಲಿ ಪೌಡರ್ ಹಾಕಿ. ನಿಮ್ಗೆ ಯಾರ ಮೇಲೆ ತುಂಬ ಕೋಪ ಇರುತ್ತೆ ಅವ್ರ ಹೆಸರನ್ನ ಹೇಳ್ಕೊಂಡು ಚೆನ್ನಾಗಿ ಕುಟ್ಟಿ ನಿಮಗೆ ಒಂದು ಒಳ್ಳೆ ಸ್ಟ್ರಾಟಜಿ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ. ಸೊ ನಾನು ಹಾಗೆ ಹೇಳ್ಕೊಂಡು ಮಾಡಿದ್ದಕ್ಕೆ ಬೇಗ ಆಯಿತು. ಇದೇ ನನ್ನ ಟ್ರಿಕ್ಸು. ಈಗ ಒಂದು ಬಾಣಲಿನ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಮುಂದೆ ಇರಬೇಕು, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ. ಎಣ್ಣೆ ಜಾಸ್ತಿ ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಈ ಗ್ಯಾಪಲ್ಲಿ ಒಂದು ಕಪ್ ಕಾಫಿ, ಏನಕ್ಕೆ ಅಂದರೆ ನನ್ನ ಫ್ರೆಂಡ್ ಬಂದು ಹಾಗೆ ಹೋದ್ಲಲ್ಲ, ಆ ಬೇಜಾರಿಗೆ ಒಂದು ಕಪ್ ಕಾಫಿನ ಕುಡಿತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು, ಸಾಸಿವೆ ಸ್ವಲ್ಪ ಚಿಟಪಟ ಅಂದಾಗ ಎಳೆ ಕರಿಬೇವು ಇರೋದಕ್ಕೆ ಹಾಕ್ತಾಯಿದ್ದೀನಿ, ಇಲ್ಲ ಅಂದರೆ ನಾರ್ಮಲ್ ಕರಿಬೇವನ್ನ ಹಾಕ್ಕೊಂಡು ಈಗ ಕುಟ್ಟಿ ಇಟ್ಕೊಂಡಂಥ ಮಸಾಲೆನ ಇದ್ರ ಜೊತೆ ಸೇರಿಸ್ಕೊಳ್ಳಿ.
ಸೇರಿಸ್ಕೊಂಡು ಫ್ರೈ ಮಾಡ್ಕೊಂಡು ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಎಕ್ಸಲೆಂಟ್ ಆಗಿರುತ್ತೆ. ಸೊ ಎಲ್ಲೋ ಒಂದು ಕಡೆ ನನ್ನ ಅವಳ ಸ್ನೇಹ ಹೇಗೆ ಅಂದರೆ, ಒಂದು ತಾಯಿಯಲ್ಲಿ ಹುಟ್ಟಿದ್ರೆ ಅಲ್ಲ, ಸಣ್ಣ ಮಕ್ಕಳು ತುಂಬ ಚೈಲ್ಡ್ ಅಂದರೆ ನಾವು ಪ್ರೈಮರಿ ಈಗ ಅಂಗನವಾಡಿ ಆ ಥರ ನಾವು ಜೊತೇಲಿ ಬೆಳೆದಿದ್ದಲ್ವ, ಇರ್ಬೋದು ಅನಿಸುತ್ತೆ. ಅಕ್ಕ ತಂಗಿ ಎಲ್ಲದಕ್ಕೂ ಮೀರಿದ ಸ್ನೇಹ, ಸ್ನೇಹಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಆ ಥರ ಅವಳು ನಾನು ಬಿಟ್ಟು ಇವಾಗ ಮೊದಲು ಮುಂಚೆ ನಾವು ಹೇಗೆ ಬಿಟ್ಟಿರ್ತಾ ಇರಲಿಲ್ಲ, ಆ ಥರ ಆಗ್ಬಿಟ್ಟಿದೆ ಈಗ ಡೈಲಿ ನಮಗೆ. ಅವಳನ್ನ ಮಾತಾಡಬೇಕು, ನೋಡಿಲ್ಲ ಅಂದರೆ ನೋಡಬೇಕು ಅನಿಸುತ್ತೆ, ಆ ಫೀಲಿಂಗಿಗೆ ಬಂದಿದ್ದೀವಿ. ಇಬ್ರದ್ದು ಅದು ಒಂದೇ ಮನಸ್ಥಿತಿ ಆಗ್ಬಿಟ್ಟಿದೆ. ಸೊ ನೋಡೋಣ, ಆದಷ್ಟು ತುಂಬ ಹತ್ರ ದೂರ ಸ್ವಲ್ಪ ದೂರ ಇದ್ರೂ ಅವಳು ನಾನು ಭೇಟಿ ಆಗ್ತಾನೇ ಇರ್ತೀವಿ. ನೋಡಬೇಕು ಅಂದಾಗ ಬಂದು ನೋಡ್ಕೊಂಡು ಹೋಗ್ತಾನೆ ಇರ್ತಾಳೆ. ಸೊ ನಿಯರ್ ಮೊನ್ನೆ ಕೂಡ ಒಂದು ವೀಕ್ ಅದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟು. ಬಂದಿದ್ಲು, ಎಲ್ಲ ಹೊರಗಡೆ ಎಲ್ಲ ಹೋಗಿ ಮೂವಿಗೆಲ್ಲ ಹೋಗಿ ಬಂದ್ವಿ. ಸೊ ಆ ವಿಡಿಯೋನೂ ಕೂಡ ನೆಕ್ಸ್ಟ್ ವಿಡಿಯೋ ಜೊತೆ ಶೇರ್ ಮಾಡ್ತೀನಿ. ನಾನು ತುಂಬ ಜ್ವರ ಬಂದಾಗ ರೆಸ್ಟ್ ಮಾಡೋಕ್ಕೋಗಲ್ಲ, ಎಷ್ಟು ಬೇಕೋ ಅಷ್ಟೇ ರೆಸ್ಟ್ ಮಾಡಿ ಕೆಲಸನ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಸೊ ಫೈನಲಿ ನೋಡಿ, ಇವತ್ತು ಸಂಜೆ ಆಗ್ತಾ ಬರ್ತಾಯಿದೆ, ತುಂತುರು ಮಳೆ ಬೀಳ್ತಾಯಿದೆ. ನಿಮ್ಮಿ ನೀನು ಕೊಟ್ಟ ಜೋಳಕ್ಕೆ ಒಂದು ಸಾರ್ಥಕತೆ ನನ್ನ ಮಗ ಕೊಡ್ತಾ ಇದ್ದಾನೆ ನೋಡು. ಈ ಥರ ಖಾರ ಹಚ್ಕೊಂಡು ಇವತ್ತು ಸಂಜೆ ಸ್ನ್ಯಾಕ್ಸ್ನ ನೀನು ಕೊಟ್ಟಿರೋ ಜೋಳ ತಿಂತಾಯಿದ್ವಿ. ಸೊ ಎಲ್ಲರೂ ಕೂಡ ಒನ್ಸ್ ಮನೇಲಿ ಈ ಥರ ಟ್ರೈ ಮಾಡ್ಕೊಂಡು ತಿನ್ನಿ. ಎಲ್ಲನೂ ಅಷ್ಟೇ ಹೊರಗಡೆನೇ ತಿನ್ನಬೇಕಂತಿಲ್ಲ, ಆದಷ್ಟು ಮನೆಯಲ್ಲಿ ಮಕ್ಕಳನ್ನ ಬಿಡಿ ಮಾಡೋಕ್ಕೆ ಎಲ್ಲನೂ ಕಲಿತಾರೆ. ಏನು ಕಲ್ತಿಲ್ಲ ಅಂದರೆ ಏನೂ ಕಲಿಯಲ್ಲ. ಸೊ ಫೈನಲಿ ನಮ್ಮ ಮನೆ ಮುಂದೆ ಸಂಜೆ ಗಣಪತಿ ವಿಸರ್ಜನೆ ಮಾಡೋಕ್ಕೆ ಗಣಪತಿನ ತೊಗೊಂಡೋಗ್ತಾರೆ. ಆ ಕ್ಲಿಪ್ಪಿಂಗ್ ಕೂಡ ಶೇರ್ ಮಾಡಿದ್ದೀನಿ ನೋಡಿ. ಸೊ ಫೈನಲಿ ನಮ್ಮ ರೋಡಲ್ಲಿರುವಂಥ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಸೇರಿ ಇಟ್ಟಿರುವಂಥ ಗಣಪತಿ ವರ್ಷ ವರ್ಷ ಪೂಜೆಗೆ ಕೊಟ್ಟು ಚರ್ಪನ್ನು ಕೊಡ್ತಾಯಿದ್ದೆ. ಈ ವರ್ಷ ನಾವು ಪೂಜೆ ಮಾಡಿಸೋಂಗಿಲ್ಲ, ಹಂಗಾಗ್ಬಿಟ್ಟು ಸುಮ್ಮನೆ ಇಲ್ಲೇ ದಕ್ಷಿಣೆ ಹಾಕಿ ಮಂಗಳಾರತಿನ ತೊಗೊಂಡ್ವಿ. ಸೊ ತುಂಬ ಚೆನ್ನಾಗಿದೆ ಅಲ್ಲ ಗಣಪತಿ. ಈಗ ಸಂಜೆ ಆಗಿದೆ, ಸ್ವಲ್ಪ ಮನೆಗೆ ಆನಿಯನ್ಸ್ ಅದೆಲ್ಲ ಬೇಕಾಗಿತ್ತು, ಅದಕ್ಕೆ ತೊಗೊಂಬರೋಣ ಅಂತ ನಾನು ನನ್ನ ಮಕ್ಕಳು ಇಬ್ಬರೂ ಕೂಡ ಹೊರಟಿದ್ದೀವಿ.
ಓಕೆನಾ?
ಸೊ ಎಲ್ಲರೂ ನನಗೆ ಒಂದು ಕ್ವಶನ್ ಕೇಳ್ತೀರಾ, ಏನದು ಅಂದರೆ ಹೇಗೆ ಸಾಧ್ಯ ನೀನು ಟೈಮ್ ಹೇಗೆ ಮ್ಯಾನೇಜ್ ಮಾಡ್ತೀಯ, ಹೇಗೆ ಮೇಂಟೈನ್ ಮಾಡ್ತೀಯ, ಇಷ್ಟೆಲ್ಲ ಮಾಡಿಕೊಂಡು ಯೂಟ್ಯೂಬ್ ವಾಯ್ಸ್ ಓವರೆಲ್ಲ ಯಾವ ಟೈಮಿಗೆ ಮಾಡ್ತೀಯ, ನಮಗೆ ದಿನನಿತ್ಯ ಕೆಲಸಕ್ಕೇ ಸರೋಗ್ಬಿಡುತ್ತೆ, ಮನೆ ಕೆಲಸನೇ ಅಂತ. ಹೌದು ಸಾಧ್ಯ, ಹೊರಗಡೆ ಒಳಗಡೆ ಕೆಲಸ, ಹೊರಗೆ ಕೆಲಸಗಳು ಎಲ್ಲನೂ ಮಾಡ್ಕೊಂಡು ಮಾಡಬೇಕು ಅಂದರೆ ಅದಕ್ಕೆಲ್ಲ ಮಿಂಚಿದ ಮೀರಿದ ನನ್ನ ಶಕ್ತಿ ಅಂದರೆ ನನ್ನಮ್ಮ. ನನ್ನ ಅಮ್ಮನ ಶಕ್ತಿ ನನಗೆ ಇರೋವರೆಗೂ ತುಂಬಾ. ಹಾಗೆ ನಾವು ತುಂಬ ಸ್ಯಾಕ್ರಿಫೈಸ್ಗಳನ್ನ ಮಾಡ್ತೀವಿ. ವಾಯ್ಸ್ ಓವರೆಲ್ಲ ನಾವು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಕೊಡೋಕ್ಕಾಗೋದೇ ಇಲ್ಲ. ಅದನ್ನು ಹೇಳಿದ್ರೆ ನಿಮಗೂ ಕೂಡ ಬೇಜಾರಾಗುತ್ತೆ. ಕೆಲವೊಂದು ಸ್ಯಾಕ್ರಿಫೈಸ್ಗಳು ನಾವು ಮಾಡಲೇಬೇಕು, ಹೇಳೋದು ಬೇಡ, ನಿಮ್ಮ ಪ್ರೀತಿ ಮುಂದೆ ಅದೆಲ್ಲ ದೊಡ್ಡದು ಅನಿಸಲ್ಲ. ಸೊ ನೋಡಿ, ನನಗೆ ಕ್ವಶನ್ ನೀವು ಕಮೆಂಟ್ ಮಾಡ್ಬೋದು, ಹುಷಾರಿಲ್ಲ ಐಸ್ ಕ್ರೀಮ್ ಬೇಕಾ ಅಂತ. ಹೌದು, ಕೆಲವೊಂದನ್ನು ನಮಗೆ ಇಷ್ಟ ಆಗಿರೋದನ್ನ ಅದಕ್ಕೆ ಡೆಡ್ ಆಪೋಸಿಟ್ ಆಗಿದ್ದರೂ ನಾವು ಅದನ್ನು ಮಾಡೋದ್ರಿಂದ ನಮ್ಗೆ ವಾಸಿನೂ ಆಗ್ಬಿಡ್ಬೋದು. ಸೊ ಯಾವ ಥರ ಎಲ್ಲ ಸ್ಯಾಕ್ರಿಫೈಸ್ಗಳು ಮಾಡ್ತೀವಿ ಅಂದರೆ ಮಾಡಲೇಬೇಕು. ನಿಮ್ಮ ಪ್ರೀತಿ ವಿಶ್ವಾಸ ನನಗೆ ಸದಾ ಹೀಗೆ ಇರಲಿ. ನಿಮ್ಮ ಸಪೋರ್ಟ್, ಮೇಯ್ನ್ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ಸದಾ ನನ್ನ ಮೇಲಿರಬೇಕು. ಹಾಗೆ ಈ ವಿಡಿಯೋ 2 days continuous vlog ಆಗಿರುತ್ತೆ. ಇದು ನೋಡಿ, early morning Sunday, very very good morning ಹೇಳ್ತೀನಿ. ಸಂಡೇ ಮಾರ್ನಿಂಗ್ ವ್ಲಾಗ್ ಇದು. ಇದು ಏನಪ್ಪ ಅಂದರೆ ಕೇರಳ ಟ್ರೆಡಿಷ್ನಲ್ ಚಂಡಾ ಕ್ಲಾಸು. ನನ್ನ ದೊಡ್ಡ ಮಗನಿಗೆ ಒಂದು ಸ್ಮಾಲ್ ಆಪರ್ಚುನಿಟಿ ಸಿಕ್ಕಿದೆ, ಹಾಗಾಗ್ಬಿಟ್ಟು ಒಂದು ಮಂತಿಂದ ಈ ಕ್ಲಾಸಿಗೆ ಬರ್ತಾ ಇದ್ದಾನೆ. ಇದು ಮಾರ್ನಿಂಗ್ ಇರುತ್ತೆ, ಅರ್ಲಿ ಮಾರ್ನಿಂಗು, ವೀಕ್ಲಿ ಒನ್ಸು. ಏನಕ್ಕೆ ಅಂದರೆ ಒಂದು ಸ್ವಲ್ಪ ಬೇಸಿಕ್ಕು ಹಾಗೆ ಅಡ್ವಾನ್ಸ್ ಕ್ಲಾಸ್ನ ಕಲಿತಾ ಇದ್ದಾನೆ. ಸೊ ನನ್ನ ಮಗ ಈ ಕ್ಲಾಸ್ನ ಏನಕ್ಕೆ ಕಲಿತಾ ಇದ್ದಾನೆ ನಿಮ್ಮ ಕ್ವಶನ್ ಡೌಟ್ಗೆ ನೆಕ್ಸ್ಟ್ ಕಮಿಂಗ್ ಸೂನ್ ಹೇಳ್ತೀನಿ, ಶೀಘ್ರದಲ್ಲೇ ಹೇಳ್ತೀನಿ.
ಏನಕ್ಕೆ ಅವನಿಗೆ ಈ ಕ್ಲಾಸ್ ಅವಶ್ಯಕತೆ ಅಂತ. ಸೊ ನೋಡಿ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ನಿ. ನನ್ನ ಮಗನ ಕೈಯಲ್ಲೇ ಚಿಕನ್ ಎಲ್ಲ ತರಿಸ್ದೆ. ಸೊ ನೋಡಿ, ಬ್ರೇಕ್ಫಾಸ್ಟ್ಗೆ ಇಡ್ಲಿನ ತರಿಸಿದ್ದೀನಿ. ಏನಕ್ಕೆ ಅಂದರೆ ಈಗ ಟೈಮ್ ಬಂದು 9:30 10 ಆಗ್ತಾ ಬರ್ತಾಯಿದೆ. ಮಾರ್ನಿಂಗು ನಾನು ನಾನ್ ವೆಜ್ ಎಲ್ಲ ತಿಂದು ಮಕ್ಕಳು ಕ್ಲಾಸಿಗೆಲ್ಲ ಹೋಗಲ್ಲ. ಮ್ಯೂಸಿಕ್ ಕ್ಲಾಸಲ್ಲಿ ಸಂಡೇ ಅಂದರೆ ಆಲ್ಮೋಸ್ಟ್ ಬ್ಯುಸಿ ಬ್ಯುಸಿ ಬ್ಯುಸಿ. ನೋಡಿ, ನನ್ನ ಮಕ್ಕಳಿಗೆ ಈಗ ನಾನೇ ಬ್ರೇಕ್ಫಾಸ್ಟ್ನ ತಿನ್ನಿಸ್ತಾ ಇದ್ದೀನಿ. ಅವ್ರು ರೆಡಿ ಆಗ್ತಾಯಿದ್ದಾರೆ. ಬ್ರೇಕ್ಫಾಸ್ಟ್ನ ತಿನ್ನಿಸ್ಕೊಂಡು ಟೈಮ್ ಸಾಕಾಗಲ್ಲ. ನೋಡಿ, ಇಡ್ಲಿ ವಡೆ ತಿನ್ನಿಸ್ತಾ ಇದ್ದೀನಿ. ಅವರು ಕೂಡ ರೆಡಿಯಾಗಿ ಈಗ ಕ್ಲಾಸಿಗೆ ಹೋಗಿ ಬಿಟ್ಟು ಬರ್ತೀನಿ. ಅವ್ರು ಮತ್ತೆ ಮಧ್ಯಾಹ್ನ ಬರೋ ಅಷ್ಟೊತ್ತಿಗೆ ನಾನ್ ವೆಜ್ ರೆಡಿ ಆಗಿರುತ್ತೆ. ಸಂಗೀತ ಕ್ಲಾಸ್ ಅನ್ನೋದು ಒಂಥರ ದೇವಸ್ಥಾನ ದೇವಾಲಯ ಇದ್ದಂಗೆ. ಅಲ್ಲೆಲ್ಲ ನಾನ್ ವೆಜ್ ಎಲ್ಲ ತಿಂದು ಹೋಗೋದು ಇಲ್ಲ, ನಾವು ಕಳಿಸೋದು ಇಲ್ಲ. ಅದು ನಮ್ಗೆ ಹಾಗೆ ಅಭ್ಯಾಸ ಆಗಿಬಿಟ್ಟಿದೆ. ಸಂಸ್ಕೃತಿ ಸಂಸ್ಕಾರ ಅನ್ನೋದು ನಾವು ಕಲಿಸಿದ್ರೇ ಮಕ್ಳಿಗೂ ಎಲ್ಲನೂ ಕೂಡ ತಿಳಿ ಹೇಳಬೇಕು. ನೋಡಿ, ಅವ್ರನ್ನ ಕ್ಲಾಸಿಗೆ ಬಿಟ್ಟು ಬಂದೆ. ಮನೆ ಹತ್ರ ಗಣಪತಿ ಬರ್ತಾಯಿದೆ. ನಮಗೆ ಈ ಸೀಸನ್ ಬಂದ್ಬಿಟ್ರೆ ನಮಗೆ ಒಂದು 15-20 ದಿವಸ ಇದೇನೇ ನಮಗೆ ಖುಷಿ ನಮ್ಮ ಮನೆಗಳ ಹತ್ರ. ಇವತ್ತು 5th day ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಗಣಪತಿಗಳನ್ನ ಬಿಡ್ತಾ ಇದ್ದಾರೆ. ಸೊ ಫೈನಲಿ ಅದನ್ನು ನೋಡಿಕೊಂಡು ಬಂದು ಬಿರಿಯಾನಿಗೆಲ್ಲ ಪ್ರಿಪೇರ್ ಮಾಡಿದೆ. ಮಕ್ಕಳು ಕೂಡ ಬಂದರು. ಸೊ ನೋಡಿ, ಮಧ್ಯಾಹ್ನಕ್ಕೆ ಬಿಸಿ ಬಿಸಿ ಜೀರಾ ರೈಸ್ ಬಿರಿಯಾನಿ. ತುಂಬ ಜನ ಶ್ರಾವಣ ಮಾಡಿ ಬಾಯಿ ಕೆಟ್ಟೋಗಿರೋರು ಆಲ್ಮೋಸ್ಟ್ ಇವತ್ತು ಎಲ್ಲರ ಮನೆಯಲ್ಲೂ ಸಂಡೇ ಇದೇನೆ ನಾನ್ ವೆಜ್. ಸೊ ಹಾಗೆ ನಮ್ಮ ಮನೆಯಲ್ಲೂ ಕೂಡ ಅಷ್ಟೇ ಬಿರಿಯಾನಿ ಎಲ್ಲ ತಿಂದು ಮತ್ತು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ಹೊರಗಡೆ ಹೋಗ್ತಾಯಿದ್ದೀವಿ, ನಾನು ಮಕ್ಕಳು ಎಲ್ಲ. ಏನಕ್ಕೆ ಅಂದರೆ ಈ ಶಾಪಿಂಗ್ ಅವಶ್ಯಕತೆ ತುಂಬಾ ಇದೆ. ಹೇಳ್ತೀನಿ ಸ್ವಲ್ಪ ಬೇಗನೆ ನಿಮಗೂ ಕೂಡ ಗೊತ್ತಾಗುತ್ತೆ ಏನಕ್ಕೆ ಅಂತ. ಸೊ ನೋಡಿ, ಎಷ್ಟು ಮಾಲ್ಗಳಲ್ಲಿ ಹುಡುಕ್ತಾಯಿದ್ರು ಸಿಗ್ತಾಯಿಲ್ಲ. ನನ್ನ ಮಗನಿಗೆ ದೊಡ್ಡವನಿಗೆ ಏನು
Bomber jacket.
Bomber jacket ಬೇಕಂತೆ. ಸೊ ಕಮೆಂಟ್ ಮಾಡಿ ಬಾಂಬರ್ ಜಾಕೆಟ್ ಎಲ್ಲಿ ಸಿಗುತ್ತೆ ಅಂತ. ಆಲ್ಮೋಸ್ಟ್ ನಾನು ಎಲ್ಲ ಮಾಲ್ಸಲ್ಲೂ ಹುಡುಕ್ತೆ, ಝುಡಿಯೋ ಹಾಗೆ ಟ್ರೆಂಡ್ಸು, ಇನ್ನು ಝಾರಾಗೆ ಹೋಗಬೇಕು, ಝಾರಾ ಅಲ್ಲಿ ಸಿಗುತ್ತೆ ಅಂತ ಹೇಳಿದ್ದಾರೆ. ಮ್ಯಾಕ್ಸು, ಟ್ರೆಂಡ್ಸು, ಝುಡಿಯೋ ಎಲ್ಲ ಕಡೆ, ವಿಶಾಲ್ ಮಾರ್ಟ್ ಎಲ್ಲ ಹುಡುಕ್ತೆ, ಎಲ್ಲೂ ಸಿಗ್ತಾಯಿಲ್ಲ. ಝಾರಾ ಅಲ್ಲಿ ಚೆಕ್ ಮಾಡಬೇಕು, ಝಾರಾ ಮಾಲ್ ಆಫ್ ಏಷ್ಯಾದಲ್ಲಿ ಇದೆ. ನೆಕ್ಸ್ಟ್ ಹೋಗಬೇಕು ನಾಳೆ ನಾಡಿದ್ದು.
Self checkout your stop.
So finally 2 days continuous vlog end ಮಾಡುವ ಸಮಯ ಹತ್ರ ಬಂತು. ಹೋಪ್ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತಾ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮೆಲ್ಲರ ಸಪೋರ್ಟ್ ಸದಾ ನನ್ನ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ, love you all, take care, bye, see you in the next vlog.